ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ಭಾರತದ ಕಡಲ ಸಮುದಾಯಕ್ಕೆ ಇದು ಒಂದು ದೊಡ್ಡ ಆಘಾತ. ಮಧ್ಯ ಮೊಜಾಂಬಿಕ್ನ ಬೈರಾ ಬಂದರಿನ ಸಮೀಪ ನಡೆದ ದೋಣಿ ಅಪಘಾತದಲ್ಲಿ ಕನಿಷ್ಠ ಮೂರು ಭಾರತೀಯ ಪ್ರಜೆಗಳು ಸಾವನ್ನಪ್ಪಿದ್ದು, ಇನ್ನೂ ಐವರು ಕಾಣೆಯಾಗಿದ್ದಾರೆ. ಅವರ ತೀವ್ರ ಹುಡುಕಾಟ ಕಾರ್ಯ ನಡೆಯುತ್ತಿದೆ. ಈ ದುರಂತವು ಸ್ಥಳೀಯ ಕಾಲಮಾನ ಅಕ್ಟೋಬರ್ 17, 2025 ಶುಕ್ರವಾರ ರಂದು ಟ್ಯಾಂಕರ್ ಹಡಗಿಗೆ ಸಿಬ್ಬಂದಿ ವರ್ಗಾವಣೆ, ಅಂದರೆ ಕ್ರೂ ಟ್ರಾನ್ಸ್ಫರ್ ಮಾಡುವ ನಿಯಮಿತ ಕಾರ್ಯಾಚರಣೆಯ ಸಮಯದಲ್ಲಿ ಸಂಭವಿಸಿದೆ. ಒಟ್ಟು 14 ಭಾರತೀಯ ಪ್ರಜೆಗಳನ್ನು ಹೊತ್ತೊಯ್ಯುತ್ತಿದ್ದ ಲಾಂಚ್ ದೋಣಿ ಕಡಲಿನಲ್ಲಿ ಲಂಗರು ಹಾಕಿದ ಹಡಗನ್ನು ತಲುಪುವ ಪ್ರಯತ್ನದಲ್ಲಿ ಅನಿರೀಕ್ಷಿತವಾಗಿ ಪಲ್ಟಿಯಾಗಿದೆ. ಮೊಜಾಂಬಿಕ್ನಲ್ಲಿರುವ ಭಾರತೀಯ ಹೈಕಮಿಷನ್ನ ಆರಂಭಿಕ ವರದಿಗಳ ಪ್ರಕಾರ ಐದು ಜನರನ್ನು ಯಶಸ್ವಿಯಾಗಿ ರಕ್ಷಿಸಲಾಗಿದೆ. ಆದರೆ ಕಾಣೆಯಾದ ಉಳಿದ ಐವರ ಭವಿಷ್ಯ ಇನ್ನೂ ಅನಿಶ್ಚಿತವಾಗಿದೆ. ಸ್ಥಳೀಯ ಮೊಜಾಂಬಿಕ್ ಅಧಿಕಾರಿಗಳು ಮತ್ತು ಕಡಲ ಏಜೆನ್ಸಿಗಳ ಸಹಯೋಗದೊಂದಿಗೆ ಸಮನ್ವಯದ ಹುಡುಕಾಟ ಮತ್ತು ರಕ್ಷಣಾ ಪ್ರಯತ್ನಗಳು ಮುಂದುವರೆದಿವೆ. ಈ ಘಟನೆಯು ವಿದೇಶದಲ್ಲಿ ನಿಯೋಜಿಸಲಾದ ಭಾರತೀಯ ಸಿಬ್ಬಂದಿಯ ಸುರಕ್ಷತಾ ಪ್ರೋಟೋಕಾಲ್ಗಳ ಬಗ್ಗೆ ಪ್ರಮುಖ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಮೃತರ ಕುಟುಂಬಗಳಿಗೆ ನಮ್ಮ ಆಳವಾದ ಸಂತಾಪವನ್ನು ವ್ಯಕ್ತ.